ಆಗಿರೋದ್ರಿಂದ ಅದು ರೆಕಾರ್ಡ್ ಆಗಿರೋಲ್ಲ ಒಂದು ಅವರು ಬಳಕೆ ಮಾಡ್ಕೊಂಡು ನಾನು ಮಾತನಾಡಿಲ್ಲ ನಾನು ಹೇಳಿಲ್ಲ ಅಂತ ಯಾರು ಇಂಥ ವಿಚಾರನ ಮಾತನಾಡದೆ ಇರೋದನ್ನು ಮಾತನಾಡಿದ್ದಾರೆ ಅಂತೇಳಿ ತಗೊಳ್ಳಿಕ್ಕೆ ಸಾಧ್ಯ ಅಲ್ಲ ಅಲ್ಲಿದ್ದಂಥ ಎಲ್ಲ ಸದಸ್ಯರಿಗೂ ಗೊತ್ತು ಅವರ ಪಾರ್ಟಿಯವ್ರಿಗೂ ಗೊತ್ತು ಇದು ಮಾತನಾಡಬಾರ್ದು ಅಂತ ಅನೇಕರು ನನ್ನ ಜೊತೆಲೂ ಮಾತನಾಡಿದ್ದಾರೆ ಬಹುಶಃ ಅವರು ಮಾತಾಡೋದೇ ಮಾ ಅಪರಾಧ ಒಬ್ಬ ಸೀನಿಯರ್ ಆಗಿ ಇದು ಆಕಸ್ಮಿಕ ಯಾಕೆ ಬತ್ತೋ ಏನಾಯ್ತೋ ಮಾತಾಡಿದೀನಿ ಇದು ಕ್ಷಮೆ ಕೇಳಿಬಿಟ್ಟಿದ್ರೆ ಇನ್ನೊಂದಷ್ಟು ಅಟ್ಲೀಸ್ಟ್ ಒಂದು ಅಷ್ಟನಾರು ಕಡಿಮೆ ಆಗೋದೇನೋ ಅವ್ರ ಗೌರವ ಕಡಿಮೆ ಹುಳ್ಕೊಳ್ಳೋದೇನೋ ಅವ್ರು ಇನ್ನೂ ವಾದ ಮಾಡೋಕ್ಕೆ ನಿಂತಿರೋದ್ರಿಂದ ಯಾರೇ ಆಗಲಿ ಈ ಮಟ್ಟದ ರಾಜಕಾರಣಿ ಆಗಲಿ ಅಥವಾ ರಾಜಕೀಯ ಹೊರ್ತುಪಡಿಸಿ ಆಗಲಿ ಇಂಥ ಪದಗಳನ್ನ ಉಪಯೋಗಿಸೋದು ಗೌರವ ಅಲ್ಲ ಅವರು ಆ ಥರ ಚಾಲೆಂಜ್ ಮಾಡಂಗಿದ್ರೆ ನಮ್ಮ ಲಕ್ಷ್ಮಿಯವ್ರು ಹೇಳ್ದಾಗೆ ಬಂದು ಧರ್ಮಸ್ಥಳದಲ್ಲಿ ಮಾಡಬೇಕಲ್ವಾ ಮೀಟಿಂಗ್ ಮಾತಾಡ್ತೀವಿ ಆಯಿತು ಅವ್ರು ಕೇಳಿ ಸರ್ಕಾರ ತೀರ್ಮಾನ ತಗೊಳ್ತಾರೆ ಯಾರಾದ್ರೂ ಈ ಒಬ್ಬರು ಕೇಂದ್ರ ಸಚಿವಾಗಿರೋರು ಆ ಥರ ಮಾತಾಡ್ತಾರೆ ಅಂದರೆ ಅವ್ರನ್ನ ಏನು ಹೇಳದ್ ನಾನು ಶೀರಾ ಹಾಂ ಅಲ್ಲ ಯಾರಾದ್ರೂ ಎನ್ಕೌಂಟ್ರ್ ಮಾಡೋ ಅಂಥಕ್ಕೂ ಇದಕ್ಕೂ ಸಂದರ್ಭ ಏನಿದೆ ಅವರು ಆಯಿತು ಅವ್ರ ಹತ್ರ ಅನೇಕ ಏಜೆನ್ಸಿಗಳಿದಾವಲ್ಲ ತನಿಖೆ ಮಾಡಿಸ್ತಾರೆ ಸೊ ಅವ್ರು ಬಿ ಆರೋಪ ಮಾಡಲಿಕ್ಕೆ ಇರೋದು ಬಿ ಜೆ ಡಿ ಎಸ್ ಅವರು ಮಾಡಬಾರ್ದು ತಪ್ಪು ಮಾಡ್ಕೊಂಡಿದ್ದಾರೆ ಆ ತಪ್ಪನ್ನು ಮುಚ್ಚಾಕ್ಲಿಕ್ಕೆ ನಿರಂತರವಾಗಿ ಏನಾದ್ರು ಒಂದು ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅದೆಲ್ಲ ಒಂದು ಸ್ವಲ್ಪ ಡೈವರ್ಟ್ ಆಗುತ್ತೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಮಾಡಲಿಬೇಕು ಆ ಥರದ್ದು ನಮ್ಮಲ್ಲಿ ನಾವು ನೋಡಿಲ್ಲ ಸಾರ್ವಜನಿಕ ಹಿತವನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ್ದು ಇಲಾಖೆಯ ಜವಾಬ್ದಾರಿ ಸೊ ಇವರು ಇವರೇ ಡಿಕ್ಲೇರ್ ಮಾಡಿಬಿಟ್ರೆ ಕಾನೂನು ದುರುಪಯೋಗಗೊಳಿಸ್ಕೋತಾ ಇದೆಯಂತ ನಾವು ಯಾಕೆ ದುರುಪಯೋಗಗೊಳಿಸ್ಕೊಳ್ಳೋ ಅಂತ ಯಾವತ್ತೂ ಆತ ಆ ಉದ್ದಾರ್ತನ್ನು ಮಾಡೋಕ್ಕೋಗಿಲ್ಲ ಎಲ್ಲಿ ಸರ್ಕಾರ ಎಚ್ಚರಿಕೆ ವಹಿಸ್ಬೇಕು ಅಲ್ಲಿ ವಹಿಸ್ಬೇಕು ಯಾರು ಬೆಳೆಸ್ತಾಯಿರೋರು ಅವರು ಬೆಳಗ್ಗೆ ಹತ್ತಿರ ದೇವಸ್ಥಾನಕ್ಕೆ ಬನ್ನಿ ಅಥವಾ ಇಲ್ಲಿ ಬನ್ನಿ ಪ್ರತಿಭಟನೆ ಮಾಡಿ ಪತ್ರಿಕಾ ಸ್ಟೇಟ್ಮೆಂಟ್ ಮಾಡ್ತಾ ಇರೋರು ಯಾರು ಅವರೇ ತಾನೇ ಅವರೆಲ್ಲರೂ ಒಂದು ಹಂತಕ್ಕೆ ಕ್ಲೋಸ್ ಮಾಡುವಂಥ ಪ್ರಯತ್ನ ಸಿಟಿ ರವಿ ಆಗಲಿ ಬಿ ಜೆ ಪಿ ಯಾರಾಗಿ ಜನತಾದರಲ್ಲಿ ಪ್ರಯತ್ನ ಮಾಡಿದ್ದಾರೆ ಅವ್ರು ಪ್ರಯತ್ನನೇ ಮಾಡಿಲ್ಲ ಕ್ಲೋಸ್ ಮಾಡೋದಕ್ಕೆ ಮುಂದುವರ್ಸೋ ಪ್ರಯತ್ನ ಅವರೇ ಮಾಡ್ತಾರೆ ಸರ್ಕಾರಕ್ಕೆ ಏನೇನಾರು ಕನ್ಫ್ಯೂಷನ್ ಕ್ರಿಯೆ ಅದು ಮೊದಲಿಂದ ಪ್ರಾರಂಭ ಮಾಡ್ಕೊಂಡ್ಬಂದಿರೋದು ಇದಲ್ವ ಅವರು ಇಲ್ಲದೆ ಇರೋದನ್ನೇ ವಿಚಾರನೇ ಹೇಳ್ಕೊಂಡು ಇದ್ದಾರೆ ಗ್ಯಾರಂಟಿ ಸ್ಟಾರ್ಟ್ ಗೌರ್ಮೆಂಟ್ ಯಾವತ್ತು ಫಾರಮ್ ಆಯಿತು ಇಲ್ಲಿವರೆಗೆ ಒಂದಲ್ಲ ಒಂದು ಇಶ್ಯೂನ ಏನಾಯಿತು ಕೊನೆಗೆ ಎಲ್ಲ ಸಕ್ಸಸ್ ಆಗ್ತಾಯಿದ್ದೀವಿ ಮೂರು ರಿಸಲ್ಟ್ ಕೊಟ್ಟಾದ್ಮೇಲೂ ಅವ್ರು ಇನ್ನೂ ಸಮಾಧಾನ ಇರೋಕ್ಕಾಗ್ತಾಯಿಲ್ಲ ಸ್ವಲ್ಪ ದಿವಸ ನಮ್ಮನ್ನು ಮಾರ್ಗದರ್ಶನ ಮಾಡಲಿ ತೊಂದರೆ ಇಲ್ಲ ವಿರೋಧ ಪಕ್ಷದಲ್ಲಿ ಎತ್ಕೊಂಡು ನಮ್ಮ ತಪ್ಪು ಹುಡುಕಿ ಹೇಳಿ ಅದನ್ನು ಒಪ್ತಾಯಿರ್ತೀವಿ ಸಾರ್ವಜನಿಕ ಇಶ್ಯೂ ನೋಡ್ಕಂಡು ಮಾಡಬೇಕು ಸುಮ್ಮನೆ ರಾಜಕೀಯ ಪ್ರೇರಿತವಾಗಿ ಎಷ್ಟು ಮಾತಾಡಿದ್ರು ಅದೇನು ಪ್ರಯೋಜನ ಆಗಲ್ಲ ನಾಳೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ನೂರು ವರ್ಷ ಆಗಿರ್ತಕ್ಕಂಥ ನೆನಪಿನಲ್ಲಿ ಮಹಾತ್ಮ ಗಾಂಧಿಯವರ ಅಧ್ಯಕ್ಷರಾಗಿ ಬೆಳಗಾವಿನಲ್ಲಿ ಭೇಟಿ ಕೊಟ್ಟು ನೂರು ವರ್ಷ ಆದ ನಂತರ ಒಂದು ಕಾಂಗ್ರೆಸ್ಸಿನ ಅಧಿವೇಶನ ಮಾಡ್ತಾಯಿದ್ದೀವಿ ಸೊ ರಾಷ್ಟ್ರೀಯ ನಮ್ಮ ನಾಯಕರಾದಂಥ ಸೋನಿಯಾ ಗಾಂಧಿಯವರು ಬರ್ತಾಯಿದ್ದಾರೆ ಸೊ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರು ಬರ್ತಾ ಇದ್ದಾರೆ ಪ್ರಿಯಾಂಕ್ ಇವರು ರಾಹುಲ್ ಗಾಂಧಿಯವರು ಬರ್ತಾಯಿದ್ದಾರೆ ಸೊ ನಮ್ಮ ಉಸ್ತುವಾರಿಯಾದಂಥ ವೇಣುಗೋಪಾಲ್ ಅವರು ಮತ್ತು ಬರ್ತಾ ಇದ್ದಾರೆ ಮುಂದಿನ ರಾಷ್ಟ್ರದ ಎಲ್ಲ ರಾಜ್ಯದ ನಾಯಕರುಗಳು ಸಹ ಬರ್ತಾ ಇದ್ದಾರೆ ಲೋಕಸಭಾ ಸದಸ್ಯಗಳು ಬರ್ತಾ ಇದ್ದಾರೆ ಇಡೀ ಜಿಲ್ಲೆಯ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಜಿಲ್ಲಾ ಅಧ್ಯಕ್ಷರು ಮತ್ತು ಕೆ ಪಿ ಸಿ ಸಿ ಮೆಂಬರು ಅನೇಕ ಘಟಕಗಳ ಅಧ್ಯಕ್ಷರು ಮುಂಚೂಣಿ ಕಾರ್ಯಕರ್ತರು ಬರ್ತಾ ಇದ್ದಾರೆ ಭಾಳ ಯಶಸ್ವಿಯಾಗಿ ಮಾಡ್ತೀವಿ ಸರ್ಕಾರಿ ದುಡ್ಡಲ್ಲಿ ಮಾಡ್ತಾರೆ ಅಂತ ಅವ್ರಿಗೆ ಯಾರಂತೆ ಅಕೌಂಟ್ ಕೊಟ್ಟವರು ನಾವು ಸರ್ಕಾರಿ ದುಡ್ಡಲ್ಲಿ ಏನು ಮಾಡ್ತಾ ಇಲ್ಲ ಪಕ್ಷದ ದುಡ್ಡಲ್ಲಿ ಮಾಡ್ತಾ ಪಕ್ಷ ಇನ್ನೂ ಸದೃಢವಾಗಿದೆ ಈಗಿನ ಕಾಂಗ್ರೆಸ್ ಅಂತ ಅವ್ರು ಹೇಳೋಕ್ಕೇನಂತೆ ಅವತ್ತು ಬಿ ಜೆ ಪಿ ಏನಂತೆ ವಾಜಪೇಯಿ ಬಿ ಜೆ ಪಿ ಬೇರೆ ಅದ್ವಾನಿ ಬಿ ಜೆ ಪಿ ಬೇರೆ ಮೋದಿ ಬಿ ಜೆ ಪಿ ಬೇರೆ ಅಂತ ಹೇಳೋದು ಅವರೇನೆ ಅದೆಲ್ಲ ಅದೆಲ್ಲ ಯಾವುದು ನಮ್ಮ ಮುಂದೆ ಈಗಿಲ್ಲ ಅದನ್ನೆಲ್ಲ ಮಾಡ್ತಕ್ಕಂಥವ್ರು ಬದಲಾವಣೆ ಆಗಲಿ ಅದರ ಆಲೋಚನೆ ಆಗಲಿ ಅದು ಚಿಂತೆ ಮಾಡ್ತಕ್ಕಂಥದ್ದು ಪಕ್ಷದ ವರಿಷ್ಠರಿದ್ದಾರೆ ನನಗಂತೂ ಈಗ ಯಾವುದು ಅದು ಗೊತ್ತಿರೋ ವಿಚಾರ ಇಲ್ಲ ಸುಮ್ಮನೆ ಕೆಲವರು ಅದನ್ನೇ ಚರ್ಚೆ ಮಾಡ್ತಾರೆ ಮಾಡ

ಅದನ್ನು ಆಮೇಲೆ ಬ್ರೀಫ್ ಮಾಡ್ತೀನಿ ನನಗೆ ಅಂತೇಳಿ ಎಲ್ಲ ಕನ್ನಡಿಗರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸ್ತೀವಿ ಸೊ ಶಿವರಾಜ್ ಕುಮಾರ್ ಸಸ್ಯ ಚಿಕಿತ್ಸೆ ಸಕ್ಸಸ್ ಆಗಿ ಗುಣಮುಖರಾಗಿ ನಮ್ಮ ಮುಂದೆ ಬಂದು ಮತ್ತೆ ಆಕ್ಟ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಬಾಯ್ಕೆ ಇದು ಬಾಂಧವ್ಯಗಳ ಬೆಸುಗೆ